ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮನ್ನು ಒಂದು ಮನಮೋಹಕವಾದ, ಸುಂದರವಾದ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಒಂದು ಪ್ರಶಾಂತವಾದ ವಾತಾವರಣಕ್ಕೆ ಕರ್ಕೊಂಡು ಬಂದಿದ್ದೀನಿ. ಸ್ನೇಹಿತರೆ, ಈ ಸುಂದರವಾದ ಪರಿಸರಕ್ಕೂ ಹಾಗೂ ಮಹಾಭಾರತದ ಪಾಂಡವರಿಗೂ ನಂಟಿದೆ ಅಂದರೆ ನಂಬ್ತೀರಾ? ಹೌದು ಸ್ನೇಹಿತರೆ, ನಂಬಲೇಬೇಕು. ಯಾಕೆಂದರೆ ಪಾಂಡವರಿಂದ ನಿರ್ಮಾಣ ಆದಂತಹ ಶಿವನ ದೇವಸ್ಥಾನವನ್ನು ನೋಡ್ಬೋದು. ಹಾಗೆ ಭೀಮಸೇನರಿಂದ ತನ್ನ ದಿಕ್ಕನ್ನೇ ಬದಲಿಸಿ ಹರಿತಾ ಇರುವಂತಹ ನದಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಸ್ನೇಹಿತರೆ, ಇಲ್ಲಿ ಸ್ಥಳ ಪುರಾಣ ಹೇಳೋದಾದರೆ, ಹಿಂದೆ ಪಾಂಡವರು ವನವಾಸಕ್ಕೆ ಹೊರಟಾಗ ಮಾರ್ಗ ಮಧ್ಯ ದ್ರೌಪದಿ ಅಮ್ಮನಿಗೆ ತುಂಬಾ ಬಾಯಾರಿಕೆ ಆಗುತ್ತೆ. ಸುತ್ತಲೂ ನೀರು ಹುಡುಕ್ತಾರೆ, ಎಲ್ಲೂ ಸಹ ನೀರು ಕಾಣೋದಿಲ್ಲ. ದೂರದಲ್ಲೆಲ್ಲೋ ಒಂದು ಕಡೆ ನದಿ ಹರಿತಾ ಇರೋದು ಭೀಮಸೇನರಿಗೆ ಕೇಳಿಸುತ್ತೆ. ಹುಡುಕ್ತಾರೆ, ಎಲ್ಲೂ ಸಹ ನದಿ ಕಾಣಿಸೋದಿಲ್ಲ. ತಕ್ಷಣ ಒಂದು ಎತ್ತರವಾದ ಗುಡ್ಡದ ಮೇಲೆ ಹಾರ್ತಾರೆ. ದೂರದಲ್ಲೆಲ್ಲೋ ಒಂದು ಕಡೆ ನದಿ ಹರಿತಾ ಇರೋದು ಕಾಣಿಸುತ್ತೆ. ತಕ್ಷಣ ಏನು ಮಾಡ್ತಾರೆ, ನದಿ ಹತ್ರ ಹೋಗ್ಬಿಟ್ಟು ಅದರ ದಿಕ್ಕನ್ನೇ ಬದಲಾಯಿಸಿ ಅಣೆಕಟ್ಟು ಕಟ್ಟೋದಕ್ಕೆ ಪ್ರಾರಂಭಿಸ್ತಾರೆ. ತನ್ನ ಗದೆಯಿಂದ ಮಣ್ಣು ಹಾಕಿಬಿಟ್ಟು ಅಣೆಕಟ್ಟು ಕಟ್ಟೋದಕ್ಕೆ ಪ್ರಾರಂಭ ಮಾಡಿಸ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಅಶರೀರವಾಣಿಯಾಗಿ ಹೇಳ್ತಾರಂತೆ, ಬೆಳಗ್ಗೆ ಕೋಳಿ ಕೂಗೋದ್ರೊಳಗಾಗಿ ಈ ಕೆಲಸ ಮಾಡಿ ಮುಗಿಸ್ಬೇಕು ಅಂತ. ಯಾಕೆ ಅಂದರೆ ಹತ್ತಿರದಲ್ಲೇ ದುರ್ವಾಸ ಮುನಿಗಳ ಆಶ್ರಮ ಇರುತ್ತೆ. ನೀರಿನ ಮಟ್ಟ ಹೆಚ್ಚಾದರೆ ದೂರ್ವಾಸ ಮುನಿಗಳ ಆಶ್ರಮಕ್ಕೆ ನೀರು ನುಗ್ಗುತ್ತೆ ಅನ್ನೋದು ಶ್ರೀಕೃಷ್ಣ ಪರಮಾತ್ಮ ಅರ್ಥ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಭೀಮಸೇನರಿಗೆ ಎಚ್ಚರಿಕೆ ಕೊಡ್ತಾರಂತೆ. ಇದನ್ನರ್ಥ ಭೀಮಸೇನರು ಬೇಗ ಬೇಗ ಗದೆಯಿಂದ ಮಣ್ಣನ್ನು ಎತ್ತಾಕಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನೇನು ಒಂದು ಗದೆ ಮಣ್ಣು ಹಾಕಬೇಕು ಅಂಥ ಸಮಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತೀರ್ಥಹಳ್ಳಿಯ
ಕೋಳಿಕಾಲುಗುಡ್ಡ ಎನ್ನುವ ಪ್ರದೇಶದಲ್ಲಿ
ಕೋಳಿಯಾಗಿ ಕೂಗ್ತಾರಂತೆ. ಅವರ ಕೋಳಿಯಾಗಿ ಕೂಗಿದ್ದ ಕಾರಣದಿಂದಾಗಿ ಆ ಪ್ರದೇಶಕ್ಕೆ ಕೋಳಿಕಾಲುಗುಡ್ಡ ಅಂತ ಹೇಳಿ ಹೆಸರುವಾಸಿಯಾಗಿದೆ. ಕೂಗಿದ ತಕ್ಷಣ ಭೀಮಸೇನರು ನಿಲ್ಲಿಸ್ಬಿಡ್ತಾರಂತೆ. ಕಾರಣ ಇಷ್ಟೇ ಸ್ನೇಹಿತರೆ, ಇನ್ನೊಂದು ಗದೆ ಮಣ್ಣು ಹಾಕಿದರೆ ನೀರಿನ ಮಟ್ಟ ಹೆಚ್ಚಾಗಿ ದೂರ್ವಾಸ ಮುನಿಗಳ ಆಶ್ರಮಕ್ಕೆ ನೀರು ನುಗ್ತಾ ಇತ್ತು. ಆಗ ದೂರ್ವಾಸ ಮುನಿಗಳಿಂದ ಪಾಂಡವರಿಗೆ ಶಾಪ ಸಿಗ್ತಿತ್ತು. ಇದನ್ನು ತಪ್ಪಿಸೋ ಸಲುವಾಗಿ ಶ್ರೀಕೃಷ್ಣ ಪರಮಾತ್ಮ ಈ ಕಾರ್ಯ ಮಾಡ್ತಾರಂತೆ. ಇದು ಇಲ್ಲಿಯ ಸ್ಥಳ ಪುರಾಣ ಸ್ನೇಹಿತರೆ. ಇಲ್ಲಿಗೆ ಹೊಸದಾಗಿ ಮದುವೆ ಆದಂತಹ ನವದಂಪತಿಗಳು ಹಾಗೂ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಹೆಚ್ಚಾಗಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಭೀಮನ ಅಮಾವಾಸ್ಯೆ ತುಂಬ ವಿಶೇಷವಾದ ಪೂಜೆ. ಇದು ತೀರ್ಥಹಳ್ಳಿಯಿಂದ ಹತ್ತು ಕಿಲೋಮೀಟ್ರ್ ದೂರ ಆಗುತ್ತೆ, ರಂಜದಕಟ್ಟೆಯಿಂದ ಎರಡು ಕಿಲೋಮೀಟ್ರ್ ದೂರ ಆಗುತ್ತೆ. ಭೀಮನಗುಂಡಿ ಎನ್ನುವಂತಹ ಕ್ಷೇತ್ರ ನಮ್ಮ ಶಿವಮೊಗ್ಗದಿಂದ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ತುಂಬ ಪ್ರಶಾಂತವಾದ ವಾತಾವರಣ. ಬನ್ನಿ ಸ್ನೇಹಿತರೆ, ದೇವ್ರ ದರ್ಶನ ಮಾಡೋಣ. ನೋಡಿ, ಇದು ಪಾಂಡವರಿಂದ ನಿರ್ಮಾಣ ಆದಂತಹ ದೇವಸ್ಥಾನ, ಭೀಮಸೇನರಿಂದ ಪ್ರಸಿದ್ಧಿ ಹೊಂದಿರುವಂಥ ಸ್ಥಳ. ಹಾಗಾಗಿ ಮದುವೆ ಆಗಿರುವಂತಹ ಹೆಣ್ಣು ಮಕ್ಕಳು ಹೆಚ್ಚಾಗಿ ಬರ್ತಾರೆ. ನೀವು ಕೂಡ ಒಮ್ಮೆ ಬನ್ನಿ ಸ್ನೇಹಿತರೆ, ತುಂಬ ಪ್ರಶಾಂತವಾದ ವಾತಾವರಣ, ತುಂಬ ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ.
ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.